ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಸಣ್ಣ ಜೋಳದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೋಳದ ಜಾತಿಗೆ ಸೇರಿದಂತಹ ಈ ಸಣ್ಣ ಜೋಳ ಯಾವುದೇ ರೀತಿಯ ಹವಾಮಾನದಲ್ಲೂ ಬೆಳೆಯುವಂತಹ ಶಕ್ತಿಯನ್ನು ಇದು ಹೊಂದಿದೆ. ನೀರು ಕಡಿಮೆ ಆದಂತಹ ಸಂದರ್ಭದಲ್ಲಿ ಕೂಡ ಬೆಳೆಯುವಂತಹ ಈ ಸಣ್ಣ ಜೋಳವನ್ನು ಜನರು ಹೆಚ್ಚಾಗಿ ಬೆಳೆದು ಅವರ ದಿನನಿತ್ಯದ ಆಹಾರದಲ್ಲಿ ಇದನ್ನು ಸೇವನೆ ಮಾಡ್ತಾ ಇದ್ರು. ಇಷ್ಟೇ ಅಲ್ಲದೆ ಕೆಲವು ಸಾಂಪ್ರದಾಯಿಕ ಹಬ್ಬಗಳಲ್ಲಿ ಕೂಡ ಇದರ ಬಳಕೆ ಉಂಟು. ಅಧಿಕ ಪ್ರಮಾಣದ ನ್ಯೂಟ್ರಿಯೆಂಟ್ಸನ್ನು ಸಣ್ಣ ಜೋಳ ಹೊಂದಿರೋದ್ರಿಂದ ಹಾಗೆಯೇ ಯಾವುದೇ ಹವಾಮಾನಕ್ಕೂ ಕೂಡ ಹೊಂದಿಕೊಳ್ಳುವಂತಹ ಶಕ್ತಿ ಇದಕ್ಕಿರೋದ್ರಿಂದ ಇದನ್ನು ಅಗ್ರಿಕಲ್ಚರಲ್ಲಿ ಇದನ್ನು ಬಳಸ್ಕೊಳ್ತಾ ಇದ್ರು. ಇದು ಕಡಿಮೆ ವೆಚ್ಚದಲ್ಲಿ ಆಗುವಂತಹ ಬೆಳೆ. ಹಾಗೆಯೇ ಬರಗಾಲದ ಸಮಯದಲ್ಲಿ ಇದನ್ನು ಸುಲಭವಾಗಿ ಬೆಳೆದು ಅವರಿಗೆ ಆಹಾರವಾಗಿ ಸೇವಿಸಬಹುದಿತ್ತು. ಅದಕ್ಕೋಸ್ಕರ ಇದನ್ನು ಪ್ರತಿ ರೈತರು ಕೂಡ ಇದನ್ನು ಬೆಳೀತಾ ಇದ್ರು. ಇದಕ್ಕೆ Great Millet ಅಂತ ಹೆಸರುಂಟು. ಅಭಿವೃದ್ಧಿ ಹೊಂದುತ್ತಿರುವಂತಹ ಬೇರೆ ಬೇರೆ ದೇಶಗಳಲ್ಲಿ ಇದನ್ನು ಇವಾಗ ಕೂಡ ಬೆಳೀತಾ ಇದ್ದಾರೆ. ಇದರಲ್ಲಿ ಹೈ ಕ್ಯಾಲರೀಸ್ ಹಾಗೆ ನ್ಯೂಟ್ರಿಯೆಂಟ್ಸನ್ನು ಇದು ಒಳಗೊಂಡಿದೆ. ಈ ಗ್ರೇಟ್ ಮಿಲೆಟಲ್ಲಿ ಹೇರಳವಾದಂತಹ ಪ್ರೋಟೀನ್ಸ್, ಫೈಬರ್ಸ್, ವಿಟಮಿನ್ಸ್ ಹಾಗೆ ಮಿನರಲ್ಸ್ ಇರೋದ್ರಿಂದ ಇದನ್ನು ಬ್ಯಾಲೆನ್ಸ್ಡ್ ಡಯಟ್ ಫುಡ್ ಆಗಿ ಇದನ್ನು ಬಳಸ್ಬೋದು. ಇವಾಗ ನೀವು ಮಾರ್ಕೆಟಲ್ಲಿ ನೋಡ್ಬೋದು millets ಹಾಗೆ ಸಿರಿಲ್ಸ್, ಓಟ್ಸ್ ಅಂತ ಸಿಗ್ತದೆ. ಅದರ ಜೊತೆ ಇದನ್ನು ಕೂಡ ಅವರು ಸೇರಿಸಿರ್ತಾರೆ. ಈ ಸಣ್ಣ ಜೋಳದಲ್ಲಿ ಕ್ಯಾಲರೀಸ್ ತುಂಬ ಕಡಿಮೆ ಪ್ರಮಾಣದಲ್ಲಿ ಉಂಟು, ಹಾಗೆ ಫೈಬರ್ಸ್ ತುಂಬ ಹೆಚ್ಚು ಪ್ರಮಾಣದಲ್ಲಿ ಉಂಟು, ಅಂದರೆ ನಾರಿನ ಅಂಶ. ಹಾಗಾಗಿ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡುವಲ್ಲಿ ಇದನ್ನು ಬಳಸ್ತಾರೆ. ಇವಾಗ ಸಹ ನೀವು ಮಾರ್ಕೆಟಲ್ಲಿ ನೋಡ್ಬೋದು ಸಿರಿಲ್ಸ್ ಹಾಗೆ ಗ್ರೇಟ್ ಮಿಲೆಟನ್ನು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೋಸ್ಕರ ಹಾಲಿನ ಜೊತೆ ಸೇವನೆ ಮಾಡೋದುಂಟು. ಇದರಿಂದ ಇಷ್ಟೆಲ್ಲ ಉಪಯೋಗ ಉಂಟು. ಹಾಗೆಯೇ ಇದನ್ನು ಬೆಳೀಲಿಕ್ಕೆ ಕೂಡ ಅಷ್ಟೇ ಸುಲಭ. ಮಳೆ ಬಾರದೇ ಇರುವಂತಹ ಸಂದರ್ಭ, ಅಂದರೆ ಡಾಟ್ ಕಂಡೀಷನ್ ಅಂತ ಹೇಳ್ತಾರೆ, ನೀರು ಹೆಚ್ಚಾಗಿ ಸಿಗದೆ ಇದ್ದರೂ ಕೂಡ ಇದು ಸುಲಭವಾಗಿ ಇದನ್ನು ಬೆಳೆಸ್ಬೋದು. ಇವಾಗ ಬೇರೆ ಬೆಳೆಗಳಿಗೆ ನಾವು ಕಂಪೇರ್ ಮಾಡಿದರೆ ಇದಕ್ಕೆ ತುಂಬ ನೀರಿನ ಅಂಶ ಕಡಿಮೆ ಬೇಕಾಗೋದು, ಅಂದರೆ ಬೆಳೀಲಿಕ್ಕೆ ನೀರಿನ ತುಂಬ ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ಮಳೆಯು ಕಡಿಮೆ ಬೀಳುವಂತಹ ಜಾಗದಲ್ಲಿ ಇದನ್ನು ನೆಟ್ಟರೆ ನಾವು ಬೆಳೆಯನ್ನು ಕೂಡ ತುಂಬ ಪಡಿಬೋದು. ಈ ಸಣ್ಣ ಜೋಳಕ್ಕೆ ಕಪ್ಪು ಮಣ್ಣೇ ಆಗಬೇಕು ಅಥವಾ ಕೆಂಪು ಮಣ್ಣೇ ಆಗಬೇಕು ಆ ಥರ ಏನಿಲ್ಲ, ಯಾವುದೇ ಮಣ್ಣಿನ ಟೈಪಲ್ಲಿ ಕೂಡ ಇದು ಬೆಳೀತದೆ. ಹಾಗೆಯೇ ಹವಾಮಾನ ಚೇಂಜ್ ಆದರೂ ಕೂಡ ಇದಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಆಗುವುದಿಲ್ಲ. ಹಾಗಾಗಿ ಇಷ್ಟೆಲ್ಲ ಕಾರಣದಿಂದ ಹಿಂದೆ ಸಾಂಪ್ರದಾಯಿಕವಾಗಿ ಇದನ್ನು ಬೆಳೀತಾ ಇದ್ದರು. ಇದರಿಂದ ಎಕನಾಮಿಕ್ ಹಾಗೆ ಸೋಷಲ್ ಇಂಪಾರ್ಟೆನ್ಸ್ ಎಂತ ಅಂತ ಹೇಳಿದರೆ ಫಾರ್ಮರ್ಸ್ಗೆ ಇದು ಒಳ್ಳೆಯ ಲಾಭವನ್ನು ಕೊಡ್ತದೆ. ಇದು ಜನರಿಗೆ ಮಾತ್ರ ಅಲ್ಲ, ಇದನ್ನು ನಾವು ಪ್ರಾಣಿಗಳಿಗೆ ಕೂಡ ಆಹಾರವಾಗಿ ಇದನ್ನು ನೀಡ್ಬೋದು. ನೀವೀಗ ನೋಡಿರ್ಬೋದು, ದನಕ್ಕೆ ಹಿಂಡಿಯನ್ನು ಕೊಡ್ತಾರೆ, ಅಂದರೆ ಜೋಳ ಬೂಸ ಅಂತ ಒಂದು ಕೊಡ್ತಾರೆ. ಅದರಲ್ಲಿ ಬಳಸುವಂತಹ ಜೋಳ ಇದೇ ಜೋಳ. ದನದ ಆರೋಗ್ಯಕ್ಕೆ ಕೂಡ ಇದನ್ನು ಸೇರಿಸುವುದರಿಂದ ತುಂಬ ಒಳ್ಳೆಯದು. ಇಷ್ಟೇ ಅಲ್ಲದೆ ಈ ಸಣ್ಣ ಜೋಳವನ್ನು ಕೆಲವು ಹಬ್ಬಗಳಲ್ಲಿ ಕೂಡ ಇದನ್ನು ಬಳಸುವುದುಂಟು. ಇದರಲ್ಲಿರುವಂತಹ ಪ್ರಮುಖ ಗುಣ ಅಂತ ಹೇಳಿದರೆ ಅದು ಆ್ಯಂಟಿ ಆಕ್ಸಿಡೆಂಟ್ ಗುಣ. ಇದರಿಂದಾಗಿ ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಡ್ಯಾಮೇಜ್ ಆಗದೆ, ಅಂದರೆ ಫ್ರೀ ರ್ಯಾಡಿಕಲ್ಸಿಂದ ಯಾವುದೇ ರೀತಿಯ ಡ್ಯಾಮೇಜ್ ಆಗದೆ ನಮ್ಮನ್ನು ಅದು ಕಾಪಾಡ್ತದೆ. ಈ ವಿಡಿಯೋದಲ್ಲಿ ನೀವೇ ನೋಡ್ತಿರ್ಬೋದು, ಇದು ಹುಲ್ಲಿನ ಜಾತಿಯಲ್ಲೇ ಬೆಳೆಯುವಂಥದ್ದು, ಇದು ಜೋಳದ ರೀತಿಯಲ್ಲೇ ಬೆಳೆಯುವಂಥದ್ದು, ಆದರೆ ಅದರ ಜೋಳ ಸಣ್ಣ ಗಾತ್ರದಲ್ಲಿ ಇರ್ತದೆ ಅಷ್ಟೇ.
ಇಷ್ಟೇ ಅಲ್ಲದೆ ಡಯಾಬಿಟಿಸ್ ಇರುವಂತಹವರು ಇದನ್ನು ಸೇವನೆ ಮಾಡೋದ್ರಿಂದ ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡ್ಬೋದು. ಈ ಸಣ್ಣ ಜೋಳದಲ್ಲಿ ಹೆಚ್ಚು ಪ್ರಮಾಣದ ನಾರಿನ ಅಂಶ ಇರೋದ್ರಿಂದ ಹಾಗೆಯೇ ಒಳ್ಳೆಯ ಕೊಬ್ಬಿನ ಅಂಶ ಇರೋದ್ರಿಂದ ಇದು ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ. ಹಾಗಾಗಿ ಇವತ್ತಿನ ನನ್ನ ವಿಡಿಯೋ ಸಣ್ಣ ಜೋಳದ ಬಗ್ಗೆ ಆಗಿತ್ತು. ಅಂದರೆ ಇದನ್ನು ನಾವು Great Millet ಅಂತ ಕೂಡ ಕರಿತೇವೆ. ಇದರಿಂದ ಅಧಿಕ ಪ್ರಮಾಣದ ಆರೋಗ್ಯಕರ ಲಾಭಗಳು ಕೂಡ ಉಂಟು.
ಎಷ್ಟು ತೂಯರೆ.
ಹೃದಯದ ಆರೋಗ್ಯವನ್ನು ಕಾಪಾಡದಿರ್ಬೋದು ಅಥವಾ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುವಲ್ಲಿ, ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡುವಲ್ಲಿ ಸಹಾಯವನ್ನು ಮಾಡ್ತದೆ. ಹಾಗಾಗಿ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹ್ಮ್ ಹ್ಮ್.
Thanks for watching. Bye bye.